ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಇಂದು ಕಾಶ್ಮೀರದಲ್ಲಿ ವಿಶ್ವದ ಅತಿ ಎತ್ತರದ ರೈಲ್ವೆ ಕಮಾನು ಸೇತುವೆ ಲೋಕಾರ್ಪಣೆ, ಪ್ರಧಾನಿ ಹಸಿರು ನಿಶಾನೆ. ಜನಕಲ್ಯಾಣಕ್ಕೆ ಸರ್ಕಾರ ಬದ್ಧ, ಮೋದಿ ಭರವಸೆ. ಜೂನ್ 9ಕ್ಕೆ ಎನ್ಡಿಎ ಸರ್ಕಾರಕ್ಕೆ 11 ವರ್ಷ, 11 ಪ್ರಮುಖ ಸಾಧನೆಗಳ ಬಗ್ಗೆ ಅಭಿಯಾನ. ಭಾರತದಲ್ಲಿಯೇ ರಫೇಲ್ ಉತ್ಪಾದನೆ, ಮೇಕ್ ಇನ್ ಇಂಡಿಯಾಗೆ ಬಲ, ಟಾಟಾ ಜತೆಗೆ ಡಸಾಲ್ಟ್ ಏವಿಯೇಷನ್ ಒಪ್ಪಂದ. ಕಾಲ್ತುಳಿತ, ಕಮಿಷನರ್ ಅಮಾನತು, ಆರ್ ಸಿಬಿ, KSCA, DNA ಸಂಸ್ಧೆಗಳ ವಿರುದ್ಧ ಸಿಐಡಿ ತನಿಖೆ. ನೂತನ ಕಮಿಷನರ್ ಆಗಿ ಸೀಮಂತ್ ಕುಮಾರ್ ಸಿಂಗ್. ಫೈನಲ್ಗೆ ಅರಿನಾ ಸಬಲೆಂಕಾ ಲಗ್ಗೆ, ಸತತ ನಾಲ್ಕನೇ ಪ್ರಶಸ್ತಿ ಗೆಲ್ಲುವ ಇಗಾ ಸ್ವಿಯಾಟೆಕ್ ಕನಸು ಭಗ್ನ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ರಾಜ್ಯದ ಜಲಾಶಯಗಳಿಗೆ ಜೀವಕಳೆ, 32 ಟಿಎಂಸಿ ನೀರು ಸಂಗ್ರಹ, ಕರಾವಳಿ ಮಲೆನಾಡಿಗೆ ಸಾಧಾರಣ ಮಳೆ. ಸರ್ಕಾರದಿಂದಲೇ ಆಂಬ್ಯುಲೆನ್ಸ್ ಕಂಟ್ರೋಲ್, ಗೃಹ ಆರೋಗ್ಯ ಯೋಜನೆ ಜಾರಿಗೆ ಸಚಿವ ಸಂಪುಟ ಸಭೆಯಲ್ಲಿ ನಿರ್ಧಾರ. ಅಯೋಧ್ಯೆ ರಾಮ ಮಂದಿರದಲ್ಲಿ ರಾಜ ರಾಮ ದರ್ಬಾರ್ ಶುರು. ರಾಮ ದರ್ಬಾರ್ 8 ನೂತನ ದೇಗುಲದ ವಿಗ್ರಹಗಳ ಪ್ರಾಣ ಪ್ರತಿಷ್ಠಾಪನೆ ಸಂಪನ್ನ, 3 ದಿನಗಳ ಧಾರ್ಮಿಕ ವಿಧಿಗಳು ಪೂರ್ಣ. ಹಣ ಪಾವತಿಗೆ ಆಸ್ಪತ್ರೆಗಳ ಒತ್ತಡ ಹಿನ್ನೆಲೆ ಪೊಲೀಸರ ಚಿಕಿತ್ಸೆಗೆ ಇನ್ನು ಆನ್ಲೈನ್ ಬಿಲ್ ಪಾವತಿ. ಮ್ಯಾಜಿಸ್ಟ್ರೇಟ್ ತನಿಖೆ ಆರಂಭ, ಆರ್ಸಿಬಿ ಮ್ಯಾನೇಜ್ಮೆಂಟ್ ಕೆಎಸ್ಸಿಎಗೆ ಜಿಲ್ಲಾಧಿಕಾರಿ ನೋಟಿಸ್, ದುರಂತಕ್ಕೆ ನಿರ್ಲಕ್ಷ್ಯವೇ ಕಾರಣವೆಂದ ತನಿಖಾಧಿಕಾರಿ.